ಹೇಳಮ್ಮ, ಮುದ್ದು ಮಕ್ಕ ನೋಡಲೇ, ನೋಡ ಅವಳು ಎಷ್ಟು ಚೆನ್ನಾಗಿ ನೆಯ್ತಾವಳೆ. ನಮ್ಮ ತಾತನ ಮನೆಗೆ ಬಂದೀನಿ ಅಂತ ನೆಯ್ತಾವಳು ನೋಡ. ಇವಾಗ ನೀನ್ ಕಕನಲ್ಲೇನೆ ಒಳಕ? ನಮ್ಮ ಮನೆಗೆ ಕಕ ಹೋಗ್ತೀನಿ ಬಿಡು. ನರಿ ರೂಪ, ನಮ್ಮ ಮನೆಗೆ ಹೋಗೋಣ.
ಹ್ಞೂ ಇಲ್ಲ ಸರಸ್ವತಿ, ನಂಗೆ ಇಷ್ಟ ಇಲ್ಲ. ನಾವು ಮನೆಗೆ ವಾಪಸ್ ಹೋಗ್ತೀನಿ. ಲೈ ಬಾರ ಈ ಪಕ್ಕ. ಭಾನುವಾಗ ಬಂದೋ ಸರಿ, ಇಲ್ಲ ಅಂತಂದ್ರೆ ಎತ್ತಿ ಬಟ್ಟೆಗೆ ಹೋಗ್ದಂಗೆ ಒಗೆದ್ಬಿಡ್ತೀನಿ. ಬಾರ ಈ ಕಡೆ, ಬಾರ ಈ ಕಡೆ. ಲೈ, ನನ್ನ ಮನೆ ಬಾಗ್ಲಿಗೆ ಬಂದಿರೋದು ನೀನು, ನಿನ್ನ ಮನೆ ಬಾಗ್ಲಿಗೆ ನಾನು ಬಂದಿಲ್ಲ. ಬಾಯಿ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡೋ, ಖಾಲಿ ಮಾಡೇ. ನೋಡೋ, ಮಾನವಾಗಿ ಪಕ್ಕಕ್ಕೆ ಬಂದೋ ಸರಿ, ಇಲ್ಲ ಅಂತಂದ್ರೆ ಬೀಳ್ತಾವೆ ಏಟುಗಳು ನಿಂಕ. ಬಾರೈತಾ? ಅಯ್ಯೋ ಏನಪ್ಪ ಇದು ಗಾಚಾರ. ಲೇ ರಾಮ, ಇವನು ಬುಕ್ ಹಿಡ್ಕೊಂಡು ಕುತ್ಕೊಂಡ್ಬಿಟ್ರೆ ಆಕಾಶ ತಲೆ ಮೇಲೆ ಬಿದ್ದರೂ ನೋಡಂಗಿಲ್ಲ. ರಾಮ, ರಾಮ, ನನ್ನ ನನ್ನ ಮನೆಗೆ ಬಂದು ನಂಕೆರ ಪಕ್ತೀನಿ? ಹಾಂ, ನಂಕೆರ ಪಕ್ತಿಯಾ? ನಂಕೆರ ಪಕ್ತಿಯ? ನಂಕೆರ ಪಕ್ತೀನಿ? ತೋ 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 ತೋ. ಅತ್ತೆ ಬಾತೇನ ಹೋಗೋಣ. ನನ್ನೇ ಹೊಡಿತೀನಿ, ನನ್ನೇ ಹೊಡಿತೀಯಾ? ಹಾಂ, ನನ್ನೇ ಹೊಡಿತೀಯಾ? ನಾನು ಎತ್ತಿ ಕುಕ್ಕಿದ್ದೀನಂದ್ರೆ ಕುಂಬಳಕಾಯಿ ಕುಂಬಳಕಾಯಿ ಕುಗ್ದಂಗೆ ಕುಕ್ತೀನಿ, ಟಮಾರ್ ಅಂತ ಒಡ್ಡೋಗ್ಬಿಡ್ಬೇಕು. ಎಷ್ಟೇ ನಿಂದು ರೋಪು, ಎಷ್ಟೇ ರೋಪ್ ನಿಂದು, ಎಷ್ಟೇ ನಿಂದು ರೋಪ್, ಎಷ್ಟೇ ನಿಂದು ರೋಪು, ಎಷ್ಟೇ ನಿಂದು ರೋಪು. ನಡಿ ಆ ಕಡೆಕ, ನಡಿ ಆ ಕಡೆಕ. ನನ್ನ ಮನೆ ಹತ್ರದಿಂದ ನನ್ನನ್ನೇ ತಳ್ತಾ ಇದ್ದೇನೆ. ಅಯ್ಯೋ ಇದೇನಿದು ಹಂಗಿತ್ಲಾಡ್ತಾವ್ರೆ?
ಲೇಲಪ್ಪ ಬಾರಲೇ, ಬಾರ ನೂರ್ ಬಾರಲೇ ನಾಮ.
ಅಂಬುಜಿ, ಅಂಬುಜಿ, ಏನು ಮಾಡ್ತಾ ಇರೋದು ನೀನು? ಯಾಕೆ ಹಿಂಗಾಡ್ತಾ ಇದೀಯಾ? ಏನಾಯ್ತು ನಿಂಕ? ಹಾಂ, ಅಲ್ಲ, ನನ್ನ ಮನೆಗ ಇವಳ್ಗ ಮೂರು ತಿಂಗಳು ತೊಟ್ಲು ಬದಲಾಯಿಸಕ್ ಬರ್ಬೇಕಂತೆ. ಇವಳ ಮನೆಗೇನು ಜಾಗ ಇಲ್ಲ ಇಲ್ಲಿಕ ಬರೋದು? ಹಾಂ, ಬರಲಿ ಬಿಡು ಅಂಬುಜಿ. ನಿನ್ಗೆ ಎಷ್ಟು ಅಧಿಕಾರ ಆಯಿತು ಅವ್ರಿಗೂ ಅಷ್ಟೇ ಅಧಿಕಾರ ಐತೆ. ಅದನ್ನ ಬೇಡ ಅಂತ ಹೇಳ್ತಾ ಇದೀಯ ನೀನು? ನಿಂಗೇನು ಬುದ್ಧಿಗಿದ್ದೈತಾ? ನೋಡ, ಅವ್ರಿಗಿಲ್ಲಿ ಯಾವುದೇ ಅಧಿಕಾರ ಇಲ್ಲ. ನಿಮ್ಮ ತಾತನು ಅವ್ರಗ ಅಂತ ಭಾಗ ಕೊಟ್ಬಿಟ್ಟವನೆ. ಅವ್ರಕ ನಮ್ಕ ಯಾವುದೇ ಸಂಬಂಧ ಇಲ್ಲ. ಅವ್ರು ಇಲ್ಲಿಗೆ ಬರಂಗಿಲ್ಲ ಅಷ್ಟೇ. ನೀನು ಹೇಳ್ಬಿಟ್ರೆ ಆಗೋಯ್ತಾ? ನೀನು ಹೇಳ್ಬಿಟ್ರೆ ಆಗೋಯ್ತಾ? ಸುಮ್ಮನೆ ಇರಬೇಕು ನೀನು. ಹಂಗೆಲ್ಲ ಮಾತಾಡಬಾರ್ದು, ತಪ್ಪು. ತಪ್ಪೋ ಸರಿನೋ ಅದೆಲ್ಲ ನಂಗೆ ಕತೆ ತಿಳಿದು. ಅವಳು ನಮ್ಮನೆಗೆ ಬರಂಗಿಲ್ಲ, ಅವಳು ನಮ್ಮನೆ ಸೊಸೆ ಅಲ್ಲ. ಸರಸ್ವತಿ, ಬೇಜಾರು ಮಾಡ್ಕೊಂಬೇಡ ರೂಪ. ಅತ್ತೆ ದಿನ ಬಸ್ತಾ? ಹಾಂ, ಯಾಕೋ ಇದೆಲ್ಲ ಬೇಕಾ ಅನಿಸ್ತೈತಕ್ಕ. ಇರಲಿ ಇರಲಿ, ಏನು ಪರವಾಗಿಲ್ಲ. ಲೈ, ಯಾಕೆ ಆರತಿ ಮಾಡ್ತಾ ಇದೀಯಾ? ಸುಮ್ಮನೆ ಇರ್ಬೇಕು ಅಂಬುಜಿ, ಜಾಸ್ತಿ ಮಾತಾಡ್ಕೊಡ್ ನೀನು. ಸುಮ್ಮನೆ ಇರಬೇಕು. ಗೌರಜ್ಜಿ, ನೀನು ಹೋಗು, ನಾನು ನೋಡ್ಕೊಂತೀರೋಗು. ಮೂರು ದಿನ ಅಲ್ಲ, ಮೂರು ತಿಂಗಳು ಇಲ್ಲೇ ಇರಲಿ, ಏನು ಪರವಾಗಿಲ್ಲ, ನಾವು ನೋಡ್ಕೊಂತೀರಿ, ನೀನು ಹೋಗು. ನನ್ನ ಮೇಲೆ ನಂಬಿಕೆ ಆಯ್ತಲ್ಲ? ಹಂಗಲ್ಲಪ್ಪ ರಾಮು, ಎಷ್ಟು ಮಾತಾಡ್ತಾಳೆ ನೋಡು. ಅಲ್ಲ, ನಮ್ಕ ನೀವು ಬಿಟ್ರೆ ಇನ್ಯಾರವ್ರೆ? ಹಾಂ, ಇನ್ಯಾರನ ಅವ್ರಾ? ನಾವು ನಿಮ್ಮ ಮನೆಗೆ ಬರ್ದಿರಿ, ಇನ್ನೆಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು ಹೇಳು? ನಮ್ಗೆ ಇನ್ಯಾರನ್ನ ಗತಿ ಅವ್ರಾ? ನಿಂಗೇನಕ್ಕಿರ್ತಾರೆ ಗತಿ? ಏನಕ್ಕಿರ್ತಾಳೆ ಗತಿ? ಗತಿ ಇಲ್ದಿರ್ಕೆ ಗಂಡಿಂದ ಓಡ್ ಬಂದಿರೋದು ನೀನು. ಏಯ್, ಬಾಯ್ ಮುಚ್ಕೊಂಡಿರ್ಬೇಕು, ಮಾತಾಡ್ಕೂಡ್ದು. ನೋಡಿದ್ರಪ್ಪ ಹೆಂಗ್ ಮಾತಾಡ್ತಾಳೆ ರಾಮು? ನೀನು ಹೇಳು. ರೂಪಾಂಟಿ, ನಡೀರಿ ಒಳಕ್ಕೆ. ಸರಸ್ವತಿ ಅತ್ತೆ, ಮಗು ಎತ್ಕೊಂಡು ನಡಿ. ಸುಮ್ಮನೆ ಇರಬೇಕು.
ಅಲ್ಲ, ಇಷ್ಟು ವಯಸ್ಸಾಗೈತೆ ನಿಮಗೆ ತಾಳ್ಮೆ ಅನ್ನೋದಿಲ್ಲ. ನೀನು ನಮ್ಗೆ ಹೇಳ್ಕೊಡ್ಬೇಕು, ನಾವು ನಿಮ್ಗೆ ಹೇಳ್ಕೊಡ್ಬೇಕಾ? ಹಾಂ, ನಡಿ ಒಳಕ್ಕೆ, ನಡಿ ಒಳಕ್ಕೆ, ನಡಿ ಒಳಕ್ಕೆ ಅಂಬುಜಿ. ಗೌರತಿ, ಇವಾಗ ನೀನೇನು ಹೊಸ್ದಾಗಿ ನೋಡ್ತಾ ಇದೀಯಾ? ಹಾಂ, ಅಂಬುಜಿನ ಏನು ಮಾಡೋಕ್ಕಾಗಲ್ಲ, ನೀನು ಹೋಗಿ, ನಾನು ನೋಡ್ಕೊಂತೀರೋಗು. ತಿರ್ಗಾ ಏನೋ ಮಾತಾಡ್ತಾಳು ಅಂತ. ಇಲ್ಲ ಇಲ್ಲ ಹೋಗು, ನಾನು ನೋಡ್ಕೊಂತೀನಿ ಹೋಗು, ನಾನು ನೋಡ್ಕೊಂತೀನಿ ಹೋಗಜ್ಜಿ. ತಿರ್ಗಾ ಏನು ಮಾತಾಡಲ್ಲ, ನೀನು ಹೋಗು. ಏನಪ್ಪ ಮಾಡೋದು ಇವಳನ್ನ? ಏನು ಮಾಡೋದು ಅಜ್ಜಿ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಕಂಟ್ರೋಲಾಗಿ ಇಟ್ಕೊಬೇಕಷ್ಟೇ. ನಾನು ಕಂಟ್ರೋಲಾಗಿ ಇಟ್ಕೊಂತೀನಿ ಬಿಡು ಅಜ್ಜಿ, ನೀವು ಯಾರು ಯೋಚನೆ ಮಾಡಬೇಡಿ, ನೋಡ್ಕೊಂತೀನಿ ನಾನು. ಏನೋ ದುಡುಕು ಬುದ್ಧಿ ಹೋಗಪ್ಪ, ಏನು ಮಾಡೋದು ಏನೋ. ಏ ಜಾನು, ಬಾಯ್ಲೆ, ಎಲ್ಲೋಗಿದ್ದೆ ಎಲ್ಲೋಗಿದ್ದೆ? ನಾನು ನಿನ್ನೆ ಕೇಳ್ತಾ ಇರೋದು, ಎಲ್ಲೋಗಿದ್ದೆ?
ನಾನು ಎಲ್ಲಾರ ಹೋಗ್ತೀನಿ, ನಿಂತ್ಯಾತ ನಿಂತ್ಯಾತು ಬಾಯಿ ನಿನ್ ಕೆಟ್ಟ ಇಷ್ಟ ಅಷ್ಟು ನೋಕ, ಇಲ್ಲ ಅಂದ್ರೆ ಒದ್ದು ಬಿಡ್ತೀನಿ ನಾನು. ನೋಡು, ಒದ್ದು ಬಿಡ್ತೀನಿ. ಹಾ, ಹುಚ್ಚಾಡು. ನಿನ್ನ ಚಡಿ ಎಲ್ಲ ನನ್ನ ಮಾತಾಡ್ತಿದಂದ್ರೆ ಈ ಮನೆ ಬಿಟ್ಟು ಒತ್ತಾಡ್ತೀನಿ ನಾನು.
ಹಾಯ್, ಏಕೆ ಬೀಳ್ಬೇಕಾ ಏಟು?
ಮುತ್ತಿ ನೋಡ, ಮುತ್ತಿ ನೋಡ ನನ್ನ. ಏಯ್,
ಬೀಳುತ್ತೇಟು, ಹುಷಾರು. ತೆಗಿ ಕಾಲು, ತೆಗಿ ಕಾಲು ಅಂತ ಹೇಳ್ತಾ ಇರೋದ.
ನೀನ್ ನನ್ನ ಮಾತಾಡಕ ಬಡಾರ ನೀನು. ನಿನ್ ಜೊತೆಗ ಮಾತಾಡಕ ನಂಗೆ ಇಷ್ಟ ಇಲ್ಲ. ಹ್ಮ್.
ಹೌದಾ, ಸರಿ ಆಯ್ತು, ಇನ್ನು ಮಾತಾಡ್ಸಲ್ಲ ಬಿಡು ನಿನ್ನನ್ನು, ಯಾವತ್ತೂ ಮಾತಾಡ್ಸಲ್ಲ. ಈ ಮನೆಗ ನಾನಂದ್ರೆ ಲೆಕ್ಕನೇ ಇಲ್ಲ ಯಾರ್ಕೂ. ಹ್ಞೂ, ಲೆಕ್ಕನೇ ಇಲ್ಲ, ಮೂರು ಕಾಸು ಬೆಲೆ ಇಲ್ಲ ನಾನು ಈ ಮನೆಗ. ಅಲ್ಲಕ್ಕ, ನಿಂಕನ ಬುದ್ಧಿ ಬೇಡನಕ್ಕ, ಏನಕ್ಕ ಅವಳು ನಮ್ಮ ಮನೆಗೆ ಬರೋದು? ಅವ್ರಕ ನಮ್ಗೆ ಏನಕ್ಕ ಸಂಬಂಧ? ಹಂಗೆಲ್ಲ ಮಾತಾಡ್ಕೊಡ್ತು ಸುಮ್ಮನೆ ಇರಬೇಕು. ಅವಳು ಈ ಮನೆ ಸೊಸೆನೆ, ಏನು ಅವಳೇನು ಓದ್ಕೊಂಡು ಹೋಗಿ ಬಂದಿಲ್ಲ. ಏನೋ ಒಂದು ಎರಡು ರಾತ್ರಿ ಕಣ್ಣು ಮುಚ್ಕೊಂಡು ಹೋಗಿ ಬಂದವಳು. ಏನೋ ಅವ್ರು ಹುಟ್ಟಿದ ಮನೆಗೆ ಹೋಗಕ್ಕೆ ಅವಳಿಗೆ ಇಷ್ಟ ಇಲ್ಲ, ಇಲ್ಲಿರೋಕೆ ಇಷ್ಟ ಬಂದವಳೆ. ಏನು ಶಾಶ್ವತವಾಗಿ ಇಲ್ಲೇ ಇದ್ಬಿಡ್ತಾಳೇನೆ ಅವಳು? ಅವ್ರ ಮನೆಗೆ ಅವ್ರು ಹೋಗಲ್ಲೇನೆ? ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ? ತಪ್ಪು ಮಾತಾಡ್ತಾ ಇದೀಯಾ ಅಂಬುಜಿ ನೀನು. ರಾಮ್ನ ಹೇಳ್ದಂಗೆ ಎಲ್ಲರಿಗೂ ನೀನು ಬುದ್ಧಿ ಹೇಳಬೇಕು. ನೀನು ಒಬ್ಬರ ಕೈಲಿ ಬುದ್ಧಿ ಹೇಳ್ಸ್ಕೊಳೋದಲ್ಲ. ಏನಕ್ಕ ಅವರೆಲ್ಲ ಬರೋದು ನಮ್ಮ ಮನೆಗೆ ನೆಮ್ಮದಿ ಹಾಳು ಮಾಡಕ್ಕ? ಅವರೆಲ್ಲ ನೆಮ್ಮದಿ ಹಾಳು ಮಾಡ್ತಾ ಇಲ್ಲ, ನೀನು ನೆಮ್ಮದಿ ಹಾಳು ಮಾಡ್ತಾ ಇರೋದು. ಮನೆ ನೆಮ್ಮದಿ ಹಾಳು ಮಾಡ್ತಾ ಇರೋದು ನೀನು. ಲೇ, ಎತ್ತೆ ಹೋಗಿದ್ದೆ ಅವಳೆ ಅವಳು ಎತ್ತೋಗಿದ್ದೆ?
ನಿಂತ್ಯಾತೆ ಬಾಯಿ ತಂದು ಹೋಯಲೇ, ನಿಂತ್ಯಾತ.
ಅಲ್ಲೇ ಸುಪ್ಪುನ ಅತ್ತಿಯೇ ಹಾಕ್ಬೇಕಾ ಏನಂತ ತಗೊಂಡು ಸರಿಯಾಗಿ? ಜಾನು, ಹಂಗೆಲ್ಲ ಮಾತಾಡ್ಬಾರ್ದಮ್ಮ.
ಏಯ್, ನಿಂತ್ಯಾತ ದುಂಡಿ, ಹೋ ಮನೆಕ. ನೋಡ, ಇಬ್ಬರಿಗೂ ತೇಟಿ ಹೋಗ್ಬಿಡ್ತೀನಿ ನಾನು. ಹಾ.
ಏನು ಇಬ್ಬರಿಗೂ ಸೇರಿಸಿ ಓದಿತ್ಯಾ?
ಹಾ, ಇಬ್ಬರಿಗೂ ತೇಟಿ ಹೋಗ್ತೀನಿ ನಾನು.
ಜಾನು, ಬೀಳ್ತವೆ ಏಟುಗಳು. ಬಿಟ್ರೆ ಹೆಂಗಿರ್ಬೇಕು, ಬರ್ಗಿ ಬರ್ಗಿ ಬಂದ್ಬಿಡ್ಬೇಕು.
ನಿಂಕು ಅಚ್ಚ ಬಿತ್ತಳ ಎಂದಿರಕೋ ಬಳೆ ಬಳೆ ಬಂದಿರಕೋ ಇಬ್ಬರಿಗೂ ಅತ್ತನುಕ ತಂದಿತ ಏನ್ ನಿಮ್ಮದ ಬಾಯಿ ನೀರಕ್ಕಾಗಲ್ಲ? ಹಾ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಯಾಕೆ ಹಂಗೆಲ್ಲ ಮಾತಾಡ್ತಾ ಇರೋದು ನೀನು?
ಏಯ್, ನೀನೇನ್ ನಂಗೆ ಯಾಕೋ ಬರ ನೀನ? ಹಾ.
ಅಕ್ಕ ಬಾಕೈತೆ ಹೇಳ್ತೀನಿ, ಬಾಕೈತೆ ಹೇಳ್ತೀನಿ ಅವಳ್ಕ. ನೋಡ್ದಂಗೆ ಎಷ್ಟು ಮಾತಾಡ್ತಾಳೆ ಇವಳು. ಹಾ,
ಒಬ್ಬುತ್ತೀನಿ ನೋಕ, ಒಬ್ಬುತ್ತೀನಿ, ಬುರ್ಕೊಂಡು ಒಬ್ಬುತ್ತೀನಿ. ಹಾ.
ಇಲ್ಲ, ಹಾಕು ನಾನು, ಹಾಕು ನೋಡೋಣ, ಹಾಕು ನೋಡೋಣ. ಏನು ಮಾತಾಡ್ತಾ ಇದ್ದ? ಏನು ಮಾತಾಡ್ತಾ ಇದ್ದ?
ಲೇ ವಾಯ್ ಲೇ ವಾಯ್ ನೀನು. ವಾಯ್ ಲೇ ಯಾರಲ್ಲ ಅಂತಿದ್ದೀನಿ ಅಯ್ಯೋ ವಾಯ್ ನೀನು. ಒಬ್ಬುತ್ತೀನಿ ನೋಡಿ ಇವಾಗ.
ನನ್ನೇ ಓದಿತೀಯ, ನನ್ನೇ ಓದಿತೀಯಾ, ನನ್ನೇ ಓದಿತೀಯಾ? ಹಾಂ, ನನ್ನೇ ಓದಿತೀನಿ.
ಲೇ ವಾಯ್ ಅನ್ನಿರ ಮಾತಾಡ್ತೀಯ ನೀನು?
ಜಾನು, ಏನಂತ ಅಜ್ಜಿನ?
ನೀನು ಬಂದು ಒಬ್ಬುತ್ತೀನಲ್ಲ ತಾವಿತ್ತೇನೆ ವಾಯ್ ನೀನು. ಒಬ್ಬುತ್ತೀನಿ
ಅಮ್ಮ, ಯಾಕಪ್ಪ? ಸುಮ್ಮನೆ ಇರು ನೀನು. ಅವ್ರು ದೊಡ್ಡವರು ಏನೋ ಬುದ್ಧಿ ಕಲಿಸ್ತಾರೆ, ನೀನು ಸುಮ್ಮನೆ ಇರು. ಯಾಕೋ ಅವಳು ಅತಿಯಾಗಿ ಆಡ್ತಾವಳೆ, ತಿಳ್ಕೊಳ್ಳೋಣ ಏನಂತ. ಅಲ್ಲಿವರೆಗೂ ಸುಮ್ಮನೆ ಇರು. ಏನೂ ಇಲ್ಲಪ್ಪ, ಅವಳು ಸುನೀತಾ ಬಂದು ಎಲ್ಲ ಹೇಳ್ಕೊಟ್ಟಿರ್ತಾಳೆ. ಅದೇನು ಹೇಳ್ಕೊಟ್ಟವಳೋ ಏನೋ ಕಿತ್ಕೋದಳೋ. ಹಬ್ಬ ಮುಗಿಯೋವರೆಗೂ ಸುಮ್ಮನೆ ಇದ್ಬಿಡು, ಆಮೇಲೆ ಏನಂತ ವಿಚಾರಿಸೋಣ. ಸೈಲೆಂಟಾಗಿರು. ಅಯ್ಯೋ, ಆ ನಿಮ್ಮ ಅಜ್ಜಿ ಹೊಡಿತಾವಳಪ್ಪ, ಪರವಾಗಿಲ್ಲ, ಒಂದೇಟ್ ಬಿತ್ತರೆ ಏನು ಪರವಾಗಿಲ್ಲ, ಸುಮ್ಮನೆ ಇರು.
ಲೇ ಯಾವಲ್ಲ ನೀನು ನಂಕ ಒರಿಯಕ ಒಬ್ಬುತ್ತೀನಿ ನೋಡೆ.
ತೆಗಿಯ ಕಾಲುವ, ತೆಗಿ ಕಾಲುವ.
ತೆಗಿಯಲ್ಲ. ಏನ ಮಚ್ಚ? ಏನ್ ಮಚ್ಚ ಹೇಳು?
ಅಕ್ಕ ಹೋಗಕ್ಕ, ಒಳಗೋಗಿ ಒಂದು ಹಗ್ಗ ಎತ್ಕೊಂಬೋಗಕ್ಕ. ಇವತ್ತು ಇವಳಿಗೆ ಮೆಣಸಿನ್ಕಾಯಿ ಒಗ್ಗೆ ಹಾಕ್ತೀನಿ ನೋಡಿಯಾ.
ಅಯ್ಯೋ, ಅದೇನೋ ಚಿಕ್ಕ ಮಗು ಮಾತಾಡ್ತದಂತ ಬಿಡಮ್ಮ.
ಯಾವಲ್ಲ ತಿತ್ತಿಡ ಮಗು? ನೀನೆಲ್ಲ ದುಂಡಿ ತಿತ್ತಿಡ ಮಗು, ನಾನೆಲ್ಲ ತಿತ್ತಿಡ ಮಗು. ನೀವೆಲ್ಲ ಮಾರೋದ ನಂಗೆ ಗೊತ್ತಾಗಲ್ಲ ಅಂತ ನೀನೆ ದುಂಡಿ.
ಓ, ಇವಳ್ದೇನೋ ಅತಿ ಐತಿರಿ, ಎತ್ಕೊಂಬತ್ತೀನಿ ಹಗ್ಗ. ಹಿಡ್ಕೊಳ ಹೇಳ್ತೀನಿ ಅವಳ, ಹಿಡ್ಕೊಳ ದುಮ್ಕಳ ಹೇಳ್ತೀನಿ. ಎಮ್ಗೋಟ್ನ ದುಮ್ಕಣಂಗೆ ದುರಾಂಕಾರ ಜಾಸ್ತಿ ಆಗೋಯ್ತು ಇವಳ್ಗ. ಅಯ್ಯೋ ಪಾಪ ಅಂತ ಸಾಕ್ತಾವ್ ನೋಡ, ಅದಕ್ಕೆ ದುರಾಂಕಾರ ಜಾಸ್ತಿ ಆಗೋಯ್ತು.
ನಿಮ್ಮ ಅಪ್ಪನ ಮನೆಯಿಂದ ಏನು ತಂದಿಲ್ಲ ಹೋಯಲೆ? ನಿಮ್ಮ ಅಪ್ಪನ ಮನೆಯಿಂದ ತಂದಿಲ್ಲ?
ಅಯ್ಯೋ ಬಿಕಾರಿ, ಎಷ್ಟೇ ಮಾತಾಡ್ತಾ ಇದೀಯಾ?
ನೀನು ಬಿಟ್ಟಾಡಿ, ನಾನಲ್ಲ.
ಇನ್ನ ಇಲ್ಲ ಇದೆಯಲ್ಲಕ್ಕ ನೀನು?
ಬರ್ತೀನಿ.
ಏ ಬುರೆ ನನ್ನ, ಬುರೆ ನನ್ನ.
ಬಿಡ್ತೀನಿ ಬಿಡ್ತೀನಿ ಬಿಡ್ತೀನಿ. ಇವತ್ತು ಹಗ್ಗ ಕಟ್ಟಾಕಿ ಮೆಣಸಿನ್ಕಾಯಿ ಒಗ್ಗೆ ಹಾಕಿ ಆಮೇಲೆ ಬಿಡ್ತೀನಿ ನಿನ್ನ.
ಬುರೆ ನನ್ನ, ಬುರೆ ನನ್ನ, ಬುರೆ ನನ್ನ ಅಂತಿಕೆ.
ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇಲ್ದಿರ ಮಾತಾಡ್ತೀಯಾ? ಮಾತಾಡಿ ಇವಾಗ, ಮಾತಾಡ ಇವಾಗ.
ಒಬ್ಬ ತಿನ್ನೋ ಕೈವಾಗ.
ಎತ್ತು ಕಾಲು ಲೊಟ್ಟಂತ ಹಂಗೆ ಮುರಿದು ಬಿಡ್ತೀನಿ ನೋಡ್ಕ ಕಾಲ್ನ.
ರಾತ್ರಿಯೆಲ್ಲ ಇಲ್ಲೇ ಬಿದ್ದಿರಬೇಕು, ದುರಾಂಕಾರ ಅಣಗಬೇಕು. ಎಷ್ಟು ಮಾತಾಡ್ತಾಳೆ ಇವಳು? ಹಾಂ,
ನೀನೆಷ್ಟು ಮಾತಾಡ್ತೀಯ? ನೀ ಹೆಚ್ಚು ಮಾತಾಡ್ತೀಯ ಗುಂಡಿ? ಏ ಗುಂಡಿ, ಹೆಚ್ಚು ಮಾತಾಡ್ತೀಯ ನೀನು?
ಆಗ್ತೀನಿ ನೋಡ್ಕ ಕಪಾಳಕ್ಕೆ ಸರಿಯಾಗಿ. ಎಲ್ಲ ಬಿದ್ದಿತ್ತು ಎತ್ಕೊಂಬಂದು ಸಾಕಿದ್ರಲ್ಲ, ಅದಕ್ಕ ಹಿಂಗೆ ಮಾತಾಡ್ತಾ ಇರೋದು ನೀನು?
ಏ ಹಳೆ ಎಲ್ಲ ನೀನು ಮಾತಾಡ್ಬೇಕಲ್ಲ, ನನ್ನ ಹತ್ತಿರ ಬಾಯಿ ಮುತ್ತಂದು ಹೋದ ನೀನು. ನಿಂತ ನಂಕ ತನಂದ ಇಲ್ಲ. ಹಾ.
ನೋಡ್ದೇನಕ್ಕ ಎಷ್ಟು ಮಾತಾಡ್ತಾಳೆ? ಹಾಂ, ಆ ಸಾವಿತ್ರಿ ಕೇಳಿದ್ನಿ ಬೇಡೆ ಸಾಕು ಬೇಡೆ ಸಾಕು ಬೇಡೆ ಅಂತ. ನೋಡ್ದಾ? ನಂಗೆ ತಿಳಿಯೋದಕ್ಕ ಅವು ಕಾಲ ಇರ್ತಂಗೆ ಯಾವತ್ತಿದ್ರು ಅವು ವಿಷಾನ ಕಕ್ಕೋದು, ಅಮೃತ ಅಲ್ಲ ಕಕ್ಕೋದು. ನೋಡ್ದೆ ಎಷ್ಟು ಮಾತಾಡ್ತಾಳೆ?
ಎಷ್ಟು ಚೆನ್ನಾಗಿ ಮಾತಾಡ್ತೀನಿ ನಿಂತೈತೆ.
ಇವತ್ತ ಗಾನ ನಿನ್ಗೆ ಮೆಣಸಿನ್ಕಾಯಿ ಒಗ್ಗೆ ಹಾಕಿಲ್ಲ ಅಂದ್ರೆ ಅವಾಗ ಕೇಳೆ, ಅವಾಗ ಕೇಳು.
ಏ ಒಳ್ಳೆ ಒಳ್ಳೆ ನೀನ.
ತೆಗೆದು ಕೊಟ್ರೆ ಹೆಂಗಿರ್ಬೇಕು ಕಪಾಳಕ್ಕೆ.
ನಾನು ಚಚ್ಚಿನಿ ನಿಂತ.
ಇದೇ ಮಾತಕ್ಕೆ ಮಾತು ಮಾತಾಡ್ತಾಳೆ ಇವಳು, ಯಾವತ್ತೂ ಹಿಂಗೆ ಮಾತಾಡ್ತಾಳೆ ಅಲ್ಲ.
ಮುಂದುವರಿಯುವುದು.